kyamenahalli ಜಾತ್ರೆಗ ಎತ್ಕಡೆ ನೋಡಿದ್ರು ಊರಿಗಳವರು ನೋಡಿದ್ರು ಹೆಂಗಿದೆ ಅಂತ ನೀವು ಹೇಳಿ. ಈ kyamenahalli ಜಾತ್ರೆ ಅಂದರೆ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾರೆ. ವ್ಯವಸ್ಥೆ ಸರಿ ಇಲ್ಲಿದ್ರು ಊರುಗಳು ಮಾತ್ರ ಬೇಜಾರು ಸರವೆ. ಎತ್ತ ಸುತ್ತ ನೋಡಿದ್ರು ನೋಡ್ರಿ ಎಲ್ಲ ಊರುಗಳೇ ಕಾಣಿಸ್ತವೆ ನೋಡಿ. ಜನನೂ ಹಂಗೆ ಇದ್ದಾರೆ, ರೈತರು ಬಂದಿದ್ದಾರೆ, ಹಸುಗಳು ಕಟ್ಟೋರು ಬಂದಿದ್ದಾರೆ, ಹೋರಿಗಳು ಕಟ್ಟೋರು ಬಂದಿದ್ದಾರೆ. ಹಾಂ, ಮತ್ತು ಇನ್ನೊಂದೇನಂತಂದರೆ ಇವತ್ತು ಈ kyamenahalli ಜಾತ್ರೆಯಲ್ಲಿ ವಿಶೇಷವಾಗಿ ಹಸುಗಳು, ಮುಖ್ಯವಾಗಿ ಎತ್ತುಗಳು ಬಂದವು ಗುರು. ಎತ್ತುಗಳೇ ನೋಡಿದ್ರು ಮಾತ್ರ ಒಳ್ಳೊಳ್ಳೆ ಎತ್ತುಗಳೇ ಬಂದವೆ. ಹಾಗೆ ತೋರ್ಸೋಣ ಬನ್ನಿ. ಜಾತ್ರೆ ಚೆನ್ನಾಗಿ ನಡೀತಾ ಇದೆ, ನಡೀಲಿ ನೋಡೋಣ ಹಾಗೆ. ಹ್ಞೂ, ಹೇಗಿದೆ ಅಂತ ನೀವು ಹೇಳಿ.
ಜನ.
ನಮಸ್ಕಾರ, ಚೆನ್ನಾಗಿದೆಯಾ?
ಹಾಂ ನಮಸ್ಕಾರ ಅಣ್ಣ. ಹಾಂ ಚೆನ್ನಾಗಿದೆ.
ಈ ಜಾತ್ರೆಗೆ ಎಷ್ಟು ದಿವಸದಿಂದ ಬಂದಿದೆಯಾ?
ನಾವು ಹೋಗಿ ಒಂದು ಏಳು ವರ್ಷದಿಂದ ಬರ್ತಾ ಇದ್ವಿ.
ಏಳು ವರ್ಷದಿಂದ ಬರ್ತಾ ಇದೆಯಾ?
ಹ್ಞೂ
ಏಳು ವರ್ಷದಿಂದನೂ ಯಾವ ಥರ ಅನಿಸ್ತದೆ ಈ ಜಾತ್ರೆ ನಿಮಗೆ?
ಯಾವ ಥರನೂ ಇಲ್ಲ, ಮುಂದೆ ಚೆನ್ನಾಗಿತ್ತು, ಇವಾಗ ಚೆನ್ನಾಗಿಲ್ಲ. ನಮ್ಗೆ ಇನ್ ಆ ಹೋಯ್ತು ಕಾಲ.
ಅದ್ಯಾಕೆ ಹಂಗೆ ಕಾಲ ಹೋಯ್ತಾ?
ಹ್ಞೂ ಎಲ್ಲ ಇವಾಗ ಏನಿದ್ರು ಟ್ಯಾಕ್ಟ್ರು ಎಲ್ಲ ಏನಿದ್ರು ಮಾಮೂಲಿ ಗಾಡಿಗಳೇ, ಎತ್ತುಗಳು ಎಲ್ಲ ಮರ್ತ್ಕೊಂತವ್ರೆ.
ಇದು ತುಂಬ ಹಳೆ ಜಾತ್ರೆ. ಹಾಂ ಹಾಂ ಹಾಂ
ಇರೋದ್ರಾಗೆ ಯಾರೋ ಕಾಯಸಿರೋರು ಮಾತ್ರ ಕಟ್ಕೊಂಡು ಮಾಡ್ತಾವ್ರೆ.
ಮಾಡ್ತಾವ್ರೆ.
ಹ್ಮ್ ಹ್ಮ್ ಏ ಸಾಕ್ತಾ ಇರೋ ಕಮ್ಮಿ ಆಗ್ಬಿಟ್ಟವ್ರಲ್ಲ,
ಏನೋ ಕಾಯಸಿರೋರು ಅಂತಲ್ಲ, ಸಾಕೋರು ಸಾಕ್ತಾನೆ ಇದ್ದಾರೆ. ಬಟ್ ಕಮ್ಮಿ ಅಂತ ಆಗೋದಿಲ್ಲ, ಇನ್ನೂ ಜಾಸ್ತಿ ಆಗ್ತದೆ ಇವಾಗ. ಯಾಕೆ ಅಂತ ಹೇಳ್ಕೊಳ್ಳೋ, ಎಲ್ಲ ನಿಮ್ಮಂಥ ವಯಸ್ಕರು ಹುಡುಗರು ಕಟ್ತಾ ಇದ್ದಾರೆ ಆಯ್ತಾ, ತುಂಬ ಖುಷಿ ಆಗುತ್ತೆ.
ಆಗಲ್ಲ, ಆಗ್ತಾ ಇಲ್ಲ. ಹಾಂ ಹಾಂ ವಿಜಯ್ ಕುಮಾರ್ ಸಿ ಅಂತ.
ನಿನ್ನ ಹೆಸರು ಹೇಳಿ ನಮಗೆ. ವಿಜಯ್ ಕುಮಾರ್ ಶ್ರೀ.
ಹ್ಞೂ ನಾವು ಚಿಕ್ಕೋಸಳ್ಳಿಯಿಂದ ಬಂದಿರೋದು.
ಯಾವೂರಿಂದ ಬಂದಿದ್ದೀರಾ ನೀವು? ಚಿಕ್ಕೋಸಳ್ಳಿಯಿಂದ ಬಂದಿದ್ದೀರಾ, ತುಂಬ ಖುಷಿ.
ಹಾಂ ಗೌರಿಬಿದನೂರು ತಾಲೂಕು, ತೊಣೆಬಾವಿ ಹೋಬ್ಳಿ.
ಗೌರಿಬಿದನೂರು ತಾಲೂಕು ಆಯ್ತಾ. ಎಷ್ಟು ಜೊತೆ ಕಟ್ಟಿದ್ದೀಯ ಈ ಸರಿ?
ಈ ಸತಿ ನಾವು ಒಂದೇ ಜೊತೆ ಎಲ್ಲ ನಾವು ಜೊತೆಗೆ ಬಂದಿರೋ ಒಂದು ಹತ್ತು ಜೊತೆ ಬಂದಿದ್ದೀವಿ.
ಸ್ನೇಹಿತರೆಲ್ಲ ಸೇರ್ಕೊಂಡು ಆ ಜೊತೆ ಕಟ್ಟಿದ್ದೀರಾ.
ಹ್ಞೂ
ಹಾಂ, ಮತ್ತೆ ಈ ಜಾತ್ರೆಗೆ ಬಂದಿದ್ದೀಯಾ, ಇಲ್ಲೇನು ವ್ಯವಸ್ಥೆ ಏನಾದ್ರು ಪರವಾಗಿಲ್ವಾ?
ಹಾಂ ಈ ವ್ಯವಸ್ಥೆ ಏನೂ ಇಲ್ಲ ಇಲ್ಲಿ, ನಮ್ಗೆ ಏನು ಸಿಗ್ತಾ ಇಲ್ಲ. ಆ ನೀರೊಂದು ಸ ನೀರೊಂದು ಬರ್ತಾ ಇದ್ ಬಿಟ್ರೆ ಏನು ಇಲ್ಲ.
ಏನಿಲ್ಲ. ಹಾಂ, ಆ ನೀರು ಕೊಡ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ಏನು ಮಾಡೋಣ?
ಕೊಡ್ತಾ ಅದೇ ಬರ್ತದೆ, ಒಂದ್ ಗಂಟೆಗೆ ಬರೋರು ನಾಲ್ಕು ಗಂಟೆಗೆ ಬರ್ತಾರೆ, ನಾಲ್ಕು ಗಂಟೆಗೆ ಬರೋರು ನಾಳೆ ಬೆಳಗ್ಗೆ ಬರ್ತಾರೆ.
ಹಾಂ ನೋಡಿ, ಹಿಂಗೆ ಈ ರೈತರ ಗೋಲ್ ಕೇಳೋನು ಯಾವನೂ ಇಲ್ಲ.
ಹಂಗಾಗೈತೆ, ಯಾರು ಇಲ್ಲ.
ಹಾಂ
ಈ ಯಾವ ಜಾತ್ರೆಗೂ ಇಲ್ಲ ಸುಂಕ, ಇನ್ನೊಂದು ಮತ್ತೊಂದು.
ಹಾಂ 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 ಹಾಂ
ಜೊತೆಗೆ ಐವತ್ತು ರೂಪಾಯಿ ಸುಂಕ, ಗಾಡಿಗೆ ನೂರು ರೂಪಾಯಿ. ಯಾವ ಜಾತ್ರೆಗೂ ಇಲ್ಲ. ನಮ್ ಘಾಟಿ ಜಾತ್ರೆಗಾದ್ರೆ ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ರು, ಹಸುಗಳಿಗೆ ಮೇವು ಕೊಡ್ತಾ ಇದ್ರು, ಏನೂ ಇಲ್ಲ ನಮ್ಗೆ ಅಲ್ಲಿ, Full free.
ಹಾಂ ಸುಂಕ ಏನೇ ಇಲ್ಲ, ಫುಲ್ ಫ್ರೀ. ಹಾಂ, ಎಷ್ಟೆಲ್ಲ ಆಗವೆ ಇವು ಓರಿಗಳು?
ಇನ್ನ ಎರಡಲ್ಲ
ಎರಡೆರಡಲ್ಲು. ಏನು ಹೇಳ್ತೀಯ ರೇಟು?
ಒಂದು ಎಂಬತ್ತೈದು ಹೇಳ್ತಾ ಇದೀವಿ.
ಒಂದು ಎಂಬತ್ತೈದು. ಹಾಗೆ ತೋರಿಸ್ಬಾ, ಹಂಗೆ ನಡಿ. ಇದ್ಯಾವುದು ಒಂಟಿ ಕರ ಹಸನ ಕರನ?
ಕರ ಅದು.
ಕರನಾ?
ಹ್ಮ್
ಏನು ವರ್ಗರನ?
ಎಣ್ಗರ.
ಹಾಂ ಹಾಂ, ಹೆಣ್ಗರ.
ಹ್ಮ್ ಹ್ಮ್ ಇಪ್ಪತ್ತೆರಡು ಹೇಳ್ತೀವಿ.
ಹ್ಞೂ, ಎಷ್ಟು ಹೇಳ್ತೀಯ ರೇಟ್ ಇದು? ಇದು ಹಸು ಸರಿ.
ಅದ್ ಅಲ್ಲ ಒಂಟಿ.
ಹಾಂ, ಬರೀ ಕರ ಒಂದೇ.
ಹ್ಞೂ ಕರ ಒಂದೇ.
ಹಾಂ, ಹಸು ಎಷ್ಟು ಹೇಳ್ತೀಯ ರೇಟು?
ಹಸು ನಲ್ವತ್ತು ಸಾವಿರ ಹೇಳ್ತಾ ಇದೀವಿ.
ಹಾಂ ನೋಡಿ, ಪ್ರತಿಯೊಂದು ಮನೆಗೂ ಇನ್ನೊಂದು ಹೇಳ್ತೀನಿ ಕೇಳು, ನಾವು ಓರಿ ಸಾಕೋದೆಲ್ಲ ಮುಖ್ಯ, ಒಂದು ಹಸು ಸಾಕಬೇಕು.
ಹ್ಞೂ ಹಾಂ ಹಾಂ ಹಸು ಸಾಕ್ಬೇಕು.
ಹಸು ಸಾಕಿದ್ರೆ ಹಳ್ಳಿಕಾರ್ ಓರಿ ಸಂತತಿ ಯಾವತ್ತೂ ನಡ್ಸಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ನಾನು ಇದನ್ನ ಹೇಳೋದು ನಿಮಗೆ ಆಯಿತಾ. ಇದೇ ಥರನೇ ಹಸುಗಳು ಸಾಕಕ್ಕೆ ಕೇಳಬೇಕು.
ಹ್ಞೂ ಹ್ಞೂ
ಯಾರೇ ಆಗಲಿ ಎಷ್ಟೇ ಓರಿ ಕಟ್ಟಲಿ ಅವರು, ಒಂದು ಹಸ ಇದ್ದರೆ
ಹಾಂ ಮನೆಗೂ ಅದೇ ನಮ್ಗೆ ಇರೋದ್ರಾಗ ಪರವಾಗಿಲ್ಲ.
ನಾಟಿ ಹಾಲು ಕುಡ್ದವನು ಗಟ್ಟಿ ಮುಟ್ಟಾಗಿರ್ತಾನೆ ಆಯಿತಾ.
ನ ಹ್ಞೂ ಹ್ಞೂ
ಸೀಮೆ ಹಸ ಹಾಲು ಕುಡ್ದವನು ಯಾರೂ ಇಲ್ಲ.
ಯಾರು ಇಲ್ಲ.
ಅದಕ್ಕೆ ಹೇಳೋದು ಬಾ, ಹಾಗೆ ತೋರಿಸ್ ಬಾ ನೋಡೋಣ.
ಹ್ಞೂ
ನೋಡ್ರಿ ಯಜಮಾನ್ರ ಯಾವ ಥರ ಇದೆ ಅಂತ ಹೇಳ್ರಿ. ಹಾಂ, ಈ kyamenahalli ಜಾತ್ರೆಗ ಚಿಕ್ಕೋಸಳಿಂದ ಬಂದು ಇವು ಇದೆ ಇದೆಷ್ಟು ಹೇಳ್ತೀಯಪ್ಪ ರೇಟು?
ಯಾವುದು ಫೆಸಿಲಿಟಿ ಒಂದು ಇಲ್ಲಣ್ಣ ನಮ್ಗೆ.
ಇವು ಏನು ಹಸುಗಳೇನಾ?
ಇದು ಒಂದ್ ಹ್ಞೂ ಎಲ್ಲ ಅಸಹ್ಯನೇ ಇವು.
ಎಲ್ಲ ಹಸುಗಳೇನಾ?
ಹಾ ಎಲ್ಲ ಅಸಹ್ಯಗಳಿವೆ ಎಲ್ಲ ಎಂಬತ್ತೈದು ಅರವತ್ತು.
ಓಹೋ, ಏನು ಹೇಳ್ತಾ ಇದೀಯ ರೇಟುಗಳು ಇವೆಲ್ಲ? ಹಾಂ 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 ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಈ kyamenahalli ಜಾತ್ರೆ. ತುಂಬ ತುಂಬ ಹೋಗಿದೆ, ಓರಿಗಳು ಮಾತ್ರ ತುಂಬ ಬಂದವೆ, ವ್ಯಾಪಾರಸ್ಥರು ಬಂದಿದ್ದಾರೆ. ಪಾಪ ನಮ್ಮ ನಮ್ಮ ಭಾಗದ ರೈತರು ಇವರೆಲ್ಲ ಈ ಜಾತ್ರೆಗೆ ಬಂದು ವ್ಯಾಪಾರ ಇಲ್ಲ ಅಂತೇಳಿ ಒದ್ದಾಡ್ತಾವ್ರೆ, ವ್ಯವಸ್ಥೆನೂ ಇಲ್ಲ ಅಂತೇಳಿ ಗೋಳಾಡ್ತಾವ್ರೆ. ಈ ಗೋಳಾಟಕ್ಕೆ ಯಾರು ಹೊಣೆನಪ್ಪ?
ಯಾರು ಅಣ್ಣ ತಹಸೀಲ್ದಾರು ತಹಸೀಲ್ದಾರ್ ಅವರೇ ನೆನ್ನೆನೂ ಬಂದಿದ್ರು.
ತಹಸೀಲ್ದಾರ, ಡಿ ಸಿನ? ಹಾಂ
ಬಂದು ನಮ್ಗೆ ಕೇಳಿದಕ್ಕೆ ಏನೂ ಹೇಳಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಕೊಡೋದೇ ಕೊಡ್ತೀವಿ ಅಂದ್ರು. ಸುಂಕ ಯಾವತ್ತೂ ಎಲ್ಲೂ ಇಲ್ಲ ಅಂತ ಕೇಳಿದಕ್ಕೆ ಎಲ್ಲ ನಾವು ವರ್ಷ ವರ್ಷನೂ ಹಾಕ್ತೀವಿ ಅಂತ ಹೇಳಿದ್ರು.
ಹ್ಞೂ ಹಾಂ ಹೋ ಹೋ ಹಂಗೆ ಯಾರಿಗೆ ಹೇಳ್ತೀಯಪ್ಪ ಈ ಮಾತನ್ನ?
ಹ್ಮ್ ಯಾರಿಗೆ ಹೇಳೋಣ ಸರ್?
ಸಿದ್ದರಾಮಯ್ಯನಿಗೆ ಹೇಳ್ಬಿಡೋಣ. ಹಿರಿಯ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಪರಮೇಶ್ವರ್ ಸಾಹೇಬ್ರು ಈ ಭಾಗದ ಮುಖ್ಯಸ್ಥರು ಅಲ್ವಾ? ಹಾಂ, ಅವ್ರಿಗೆ ಹೇಳಿದ್ರೇನೆ. ಆ ಪರಮೇಶ್ವರ್ ಅವ್ರು ಎಲ್ಲಿದಾರೋ ನನಗಂತೂ ಗೊತ್ತಿಲ್ಲ.
ಹಾ
ಈ ಭಾಗದಲ್ಲಿ ಅವ್ರು ನೋಡ್ಕೊಬೇಕಾಗಿತ್ತು. ಈ ಭಾಗದಲ್ಲಾಗಿ ಒಬ್ಬ ಮಂತ್ರಿ ಪದವಿ ಸ್ಥಾನಕ್ಕೆ ಹೊಂದಿರೋರು ಅವರು ಈ ಭಾಗಕ್ಕೆ ಚೆನ್ನಾಗಿ
ಎಲ್ಲ ಯಾ ಜಾತ್ ಅಲ್ಲಲ್ಲ, ಯಾ ಜಾತ್ರೆಗೂ ಇಂಥ ಕಚಡ ಜಾತ್ರೆ ನಮ್ಗೆ ಯಾವ್ದು ಸಿಗಲ್ಲ. ಇದೇ ಇದೆ ವ್ಯವಸ್ಥೆ ಏನೂ ಇಲ್ಲ ನಮ್ಗೆ.
ಇದೆ ಅಂತೀರಾ? ಇರ್ರಿ, ಏನ್ ಏನು ಇಲ್ಲ ಅಂತೀಯಾ?
ಬರೋರ್ ನೀರ್ಗೆ ಬರೋರು
ಹಾ ಹಾ ಹಾ
ರಾತ್ರಿ ಆದ್ರೆ ಭಯ ಆಗುತ್ತೆ, ಎತ್ತುಗಳು ಬಿಟ್ಟು ಮಲ್ಕೊಳಕ್ ಆಗಲ್ಲ ನಮ್ ಕೈಯಲ್ಲಿ.
ನಿನ್ನೆ ರಾತ್ರಿ ಯಾವ್ದೊಂದು ಓರಿ ಓಡೈತಂತೆ, ಅಲ್ಲಿ ಯಾರೋ ರೋಡ್ ಪಕ್ಕದಲ್ಲಿ ಯಾರ್ದೋ ಓರಿ ಓಡೈತಂತೆ.
ಹಾ ಏನ್ ಮಾಡ
ಯಾರು ಯಾರು ಹೇಳ್ತೀರಾ ಇದನ್ನ? ಹಾ,
ಏನಕ್ಕೆ ಆಗಿರೋದು ಏನಕ್ಕೆ ಅವ್ರ ಏನು ಏನು ಫೆಸಿಲಿಟಿ ಇಲ್ಲ.
ಏನ್ ಮಾಡಿದಾರೆ ಹೇಳ್ರಪ್ಪ?
ನಮ್ ಘಾಟಿ ಜಾತ್ರೆ ಎಷ್ಟೋ ಉತ್ತಮ ಆಗೋಗಿತ್ತು ನಮ್ಗೆ.
ಏನು ಫೆಸಿಲಿಟಿ? ತುಂಬಾ ಖುಷಿ ಆಗುತ್ತೆ ನಮ್ ಘಾಟಿ ಜಾತ್ರೆ ಬಗ್ಗೆ ಹೇಳ್ಕೊಬೇಕಂದ್ರೆ.
ಹಾ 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 ಜಾತ್ರೆ ನಮ್ಗೆ ಅದು ಒಳ್ಳೆ ಫೆಸಿಲಿಟಿನೂ ಹಂಗೆ ಇತ್ತು, ಸೌಕರ್ಯನೂ ಹಂಗೆ ಮಾಡಿದ್ರೆ ಎಲ್ಲ ನಮ್ಗೆ ಏನು ತೊಂದರೆನೇ ಇರ್ಲಿಲ್ಲ ಅಲ್ಲಿ.
ಅದು ನಮ್ಮ ಭಾಗದ್ದು, ನಮ್ಮ ಹೆಮ್ಮೆ, ನಮ್ಮ ಘಾಟಿ ಜಾತ್ರೆ ಅಲ್ವಾ? ಹೌದು, ತುಂಬಾ ಧನ್ಯವಾದಗಳು ಅಣ್ಣಾವ್ರೆ, ನಮ್ಗೆ ಒಳ್ಳೆ ಮಾಹಿತಿ ತಿಳಿಸ.
ಇರೋದ್ರಾಗ ಸಿ ಸಿ ಕ್ಯಾಮ್ರಾ ಹಾಕ್ಸಿ, ಇರೋದ್ರಾಗ ಫೆಸಿಲಿಟಿ ರಾತ್ರಿ ಎಲ್ಲ ಇದು ಮಾಡ್ತಾ ಇದ್ರು.
ಎಂಟು ಗಂಟೆವರೆಗೂ ಊಟ. ನೋಡಿ ಸ್ನೇಹಿತರೆ, ಇದೆಲ್ಲ ಫುಲ್ ತುಂಬ ಇದೆ ದನಗಳ ಜಾತ್ರೆ, ಇನ್ನೂ ಇದಾವೆ.
ಹಾ
ಹಾಗೆ ತೋರ್ಸೋಣ ಬನ್ನಿ, ನಮ್ಮ ರೈತರೊಬ್ರು ಇದಾರೆ, ಮಾತಾಡ್ಸೋಣ ಹಾಗೆ ಅವ್ರ ಹತ್ರನು. ನಮಸ್ಕಾರ ಸ್ವಾಮಿ.
ಹಾಂ ಹೇಳ್ರಿ.
ಸ್ವಾಮಿ, ಯಾವೂರಿಂದ ಬಂದಿರಿ ನೀವು?
ನಾವು ಘಾಟಿ ಹತ್ರ ಮೇಲಿನ ಜುಗನಹಳ್ಳಿಯಿಂದ.
ಮೇಲಿನ ಜುಗಾಣಿಯಿಂದ ಬಂದಿದ್ದೀರಾ ನೀವು?
ಹ್ಞೂ ಹ್ಞೂ
ಮೊದಲೇ ಒಂದು ಅಮರಾವತಿ ಹಳ್ಳಿಕಾರ್ ಹೋರಿ ಕಟ್ಟಿದ್ರಿ, ತುಂಬ ಚೆನ್ನಾಗಿದೆ ಮುದ್ದು ಮುದ್ದಾಗಿ.
ಹಾಂ
ಈ ಜಾತ್ರೆಗೆ ಎಷ್ಟು ಕಟ್ಟಿದ್ದೀರಾ ಈ ಸರಿ?
ಈ ಜಾತ್ರೆಗೆ ಎಲ್ಲ ಒಂದು ಈಗ ನಮ್ಮೂರಿಂದ ಒಂದು ಹತ್ತು ಹನ್ನೆರಡು ಜೊತೆ ಬಂದಿದ್ದೀವಿ.
ಎಲ್ಲ ಆತ್ಮೀಯ ಸ್ನೇಹಿತರ ಜೊತೆ ಬಂದಿದ್ದೀರಿ ಇವತ್ತು.
ಹಾಂ ಸ್ಟೇಷನ್ ಜೊತೆ.
ಹ್ಞೂ, ಎಷ್ಟು ಜೊತೆ? ಒಂದು ಹದಿನೈದು ಜೊತೆ ಕಟ್ಟಿದ್ದೀರಾ?
ಹಾಂ, ಹದಿನೈದು ಜೊತೆ ಇವೆ.
ಎಲ್ಲ ಫ್ರೆಂಡ್ ತೋರ್ಸ್ಕೊಂಬನ್ರಿ ನೋಡೋಣ, ತೋರ್ಸ್ಕೊಂಬನ್ರಿ.
ಹಾಂ ನೋಡು ಅಲ್ಲಿಂದ ಹಾಂ ಏಕ ಇಲ್ಲಿಂದ ಆಗೋ ಪೆಂಡಲ್ವರೆಗೂ ಏಕ ನಮ್ಮ ಊರುವೆ ಇವೆಲ್ಲ.
ಹಾಂ ಹ್ಞೂ ಮತ್ತೆ ಈ ಜಾತ್ರೆ ಹೆಂಗೆ ಹೇಗೆ ಅನ್ಸುತ್ತೆ ಈ ಜಾತ್ರೆ?
ಹ್ಞೂ ಏನು ಘಾಟಿ ಜಾತ್ರೆ ಹಂಗೆ ಏನು ನಡೆಯಂಗಿಲ್ಲ ಇಲ್ಲಿ ಕೆಲಸ ಏನಿಲ್ಲ.
ಇಲ್ಲಿ ಯಾರ್ದು ಏನು ನಡೆಯಲ್ಲ ಅಂತೀಯ? ಹಾಂ, ಫೆಸಿಲಿಟಿ ಹೇಗಿದೆ ಇಲ್ಲಿ?
ಹಾಂ ಫೆಸಿಲಿಟಿನೂ ಊಟದ ವ್ಯವಸ್ಥೆನೂ ಇಲ್ಲ, ನೀರಿನ ವ್ಯವಸ್ಥೆನೂ ಇಲ್ಲ, ಏನು ಅಂಥದ್ದೇನಿಲ್ಲ, ಏನು ನಡೆಯಂಗಿಲ್ಲ ಇಲ್ಲಿ.
ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಆಗಲಿ, ಹುಲ್ಲಿನ ವ್ಯವಸ್ಥೆನೇ ಆಗಿರಲಿ, ಏನು ಏನೂ ಇಲ್ಲ.
ಹಾಂ
ನಮ್ಮ ಘಾಟಿ ಜಾತ್ರೆ ಅಷ್ಟು ಫೇಮಸ್ಸು ಏನು ಎಲ್ಲಿ ನಡೆಯಂಗಿಲ್ಲ ಇಲ್ಲಿ.
ಹಾಂ ಎಲ್ಲೂ ನಡೆಯಂಗಿಲ್ಲ. ಏನು ಮಾಡ್ತೀರಾ?
ಇಲ್ಲ. ಹ್ಞೂ ಹ್ಞೂ ಒಂದು ಜೊತೆಗೆ ಬಂದು ಜೊತೆಗೆ ಬಂದು ಸುಂಕ ಐವತ್ತು ರೂಪಾಯಿಗೆ, ಗಾಡಿಗೆ ನೂರು ರೂಪಾಯಿ ಹಾಕವ್ರೆ.
ಈ ಭಾಗದ ಆದಷ್ಟು ಡಿ ಸಿ ಅವರೇ ಆಗಿರ್ಬೋದು. ಹಾಂ ಹ್ಞೂ ಹ್ಞೂ ಹಾಂ ಹಾಂ
ನಮ್ಮ ಘಾಟಿನಲ್ಲಿ ಒಂದು ಎಂಟು ಅಡಿ ತಗೊಂಡವ್ರಿಲ್ಲ.
ಎಂಟಾಣಿ ಕೇಳೋರಿಲ್ಲ ರೀ,
ಹ್ಞೂ, ಆ ಥರ.
ಹೇಳೋರಿಲ್ಲ ನಮ್ಗೆ.
ಹಾಂ
ಕೇಳೋರಿರ್ಲಿಲ್ಲ. ತುಂಬಾ ಖುಷಿ.
ಹುಲ್ಲು ಕೊಡ್ತಾ ಇದ್ರು, ಹೊಟ್ಟೆ ತುಂಬಾ ಊಟ ಹಾಕ್ತಾ ಇದ್ರು,
ಹ್ಞೂ, ಊಟ ಕೊಡ್ತಾ ಇದ್ರು,
ಹಾ
ಏನು
ಏನು ಸೌಕರ್ಯನೇ ಇಲ್ಲ.
ಬನ್ನಿ, ಹಾಗೆ ತೋರ್ಸ್ ಬನ್ನಿ ಒಂದೊಂದ್ ಕಡೆಯಿಂದ ಹಾಗೆ ನೋಡ್ಕೊಳ್ಳೋಣ.
ಹಾಂ ಹ್ಞೂ
ರೀ ಬನ್ರಿ, ಹಂಗೆ ಬನ್ರಿ.
ಚಾರ್ಜಿಗೆ ಕಾಸಿಲ್ಲ ಅಂದ್ರೆ ಅವರೇ ಕೊಡ್ತಾ ಇದ್ರು ಪಾಪ.
ಹಾ
ಹಾಂ ನೋಡು
ದೇವಸ್ಥಾನಕ್ಕೆ ಹೋಗಿ ಕೇಳ್ಬಿಟ್ರೆ.
ಹಾ ಹ್ಮ್ ಅಯ್ಯೋ, ಅದೇನು ಕರು ಯಾರ್ದು?
ಇಲ್ಲಿಂದ ಏಕ ನೋಡು ಒಂದೇ ಲೈನ್.
ಅದು ಬೇರೆ ಅವ್ರದಾ?
ಅದು ಆ ಟಂಪ ಅವ್ರದ್ದು, ಬೇರೆ ಅವ್ರದ್ದು.
ಹಾ ಹಾ ಏ ಏನು ಹೇಳ್ತೀರಾ ರೇಟ್ ಇವು?
ಹ್ಞೂ, ಇವು ತೊಂಬತ್ತು ಸಾವಿರ ಹೇಳ್ತಾರೆ.
ತೊಂಬತ್ತು ಸಾವಿರ ಜೊತೆ.
ಹ್ಞೂ ಹ್ಞೂ, ಇನ್ನೂ ಅಲ್ಲಿ ಮಾಡಿಲ್ಲ.
ಎಷ್ಟೆಲ್ಲ ಆಗವೆ? ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ, ಇವು ಅಲ್ಲಿ ಮಾಡಿಲ್ಲ, ಒಂದೂವರೆ ಲಕ್ಷ ಇವು.
ಇದು ಒಂದೂವರೆ ಲಕ್ಷ.
ಹಾಂ
ಹಾಂ ಹಾಂ ನೋಡಿ ಸ್ನೇಹಿತರೆ, ಈ kyamenahalli ಜಾತ್ರೆ ವಿಶೇಷತೆ ಹೀಗಿದೆ.
ಹ್ಞೂ ಹಾಂ ಹಾಂ,
ಹಾಂ, ಹಾಗೆ ಇವೆಷ್ಟು ಹೇಳ್ತೀರಾ ರೇಟ್ ಗೌಡ್ರ?
ಇವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಒಂದು ಇಪ್ಪತ್ತು. ಎಷ್ಟೆಲ್ಲ ಆಗವೆ ಗೌಡ್ರ?
ಹಾಂ, ಈ ಎರಡೆರಡಲ್ಲು.
ಎರಡೆರಡಲ್ಲು.
ಹಾಂ
ಏನೋ ಮಕ್ಳಿಗೆ ಚೆನ್ನಾಗಿ ಓದಿಸಿದ್ದೀರಾ.
ಹಾಂ
ಇನ್ನೊಂದು ಏನಂತಾರೆ, ನಿಮ್ಮಂಗೆ ರೈತರು ಎಲ್ಲ ಮಕ್ಳಿಗೂ ಓದಿಸ್ಬಿಟ್ರೆ ಈ ಓರಿಗಳ ಬಗ್ಗೆ, ಹಾಂ ಓರಿಗಳು ಕಟ್ಟೋದ್ರ ಬಗ್ಗೆ ಯಾರು ತಿಳ್ಕೊಂತಾರೆ ಹೇಳ್ರಿ?
ಹಾಂ ಹಾಂ, ಯಾರು ತಿಳ್ಕೊಳೋದಲ್ಲ, ಒಂದು ಕಾಯಸ್ಸು.
ಕಾಯಾಸು
ಆಯಾಸ ಎಲ್ಲ ನಮ್ಗೆ ರೈತರು ಇನ್ನ ಮುಂದೆ ಬರ್ಬೇಕು ಅಂತ ಹೇಳ್ಬೇಕು ನೀವು.
ಹಾಂ,
ಮಕ್ಕಳನ್ನು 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 ಬೆಳೆಸ್ಬೇಕು.
ಅಲ್ಲ, ಒಂದು ಥರ ಕಾಯಸ್ಸು ಇರಬೇಕು.
ಹಾಂ, ಮತ್ತೆ ಗೌಡ್ರ ಇವೆಷ್ಟು ಹೇಳ್ತೀರಾ ರೇಟು?
ಹಾಂ, ನಾವು ಬತ್ತದ ಓದ್ತಾ ಇಲ್ಲ. ಇವು ತೊಂಬತ್ತು ಸಾವಿರ.
ಗೌಡ್ರ ಇವೆಷ್ಟು? ಇವು ತೊಂಬತ್ತು ಸಾವಿರ. ಎಷ್ಟೆಲ್ಲ ಆಗವ ಗೌಡ್ರ?
ಹಾಂ, ಇವು ಒಂದು ಹಾಕೈತೆ, ಒಂದು ಮಾಡಿಲ್ಲ.
ಹಾಂ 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 ಗೌಡ್ರ ಇವು
ಹಾಂ ಹಾಂ, ಹೌದಾ? ಹಾಂ ಹಾಂ, ಇದು ಒಂದು ಒಂದು ಅಲ್ಲ ಹಾಕೈತೆ, ಅದಲ್ಲ ಮಾಡಿ.
ಹೇಳ್ರಿ. ಅಲ್ಲಾಗಿಲ್ಲ.
ಹ್ಞೂ ಹ್ಞೂ, ಇವು ಎಂಬತ್ತು ಸಾವಿರ ಹೇಳ್ತಾರೆ.
ಹಾಂ ಹಾಂ ಏನು ಹೇಳ್ತೀರಾ ರೇಟ್ ಅವು? ಇವು ಎಂಬತ್ತು ಸಾವಿರ. ಇವು ತೊಂಬತ್ತು.
ಹ್ಞೂ, ತೊಂಬತ್ತು. ಹ್ಞೂ,
ಏನು ಇವು ಹಾಲಲ್ಲಿ ಕರುಗಳಿದ್ದಂಗೆ ಇದಾವೆ ಇನ್ನು?
ಇನ್ನೂ ಇಲ್ಲ, ಜೊತೆ ಚೆನ್ನಾಗಿ ಜೋಡಿ ಚೆನ್ನಾಗವೆ.
ಹಾಂ ಹಾಂ ಜೋಡಿ ಚೆನ್ನಾಗವೆ.
ಹ್ಞೂ, ಇವು ತೊಂಬತ್ತೈದು.
ಏನು ಹೇಳ್ತೀರಾ ರೇಟ್ ಇವಕ್ಕ? ತೊಂಬತ್ತೈದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಗೌಡ್ರೆ, ಮತ್ತೆ ಈ ಜಾತ್ರೆಗ ಏನೋ ಒಂಥರ ಅನಿಸ್ತದೆ ನನಗಂತೂ.
ಹ್ಞೂ ಹಾಂ ಹಾಂ
ಈ ಘಾಟಿ ಜಾತ್ರೆಗಿಂತ ಇವು ತುಂಬ ಅದ್ಧೂರಿಯಾಗಿ ಬೋರಿಗಳೇನೋ ಸೇರವೆ, ಆದರೆ ಫೆಸಿಲಿಟಿ.
ಹಾಂ ಹಾಂ, ಜನ ಜನ ಕಮ್ಮಿ, ಅಲ್ಲಿರೋ ವಾತಾವರಣ ಸೌಕರ್ಯ ಇಲ್ಲ.
ಹಾಂ ಗೌಡ್ರೆ, ಇವು ನಿಮ್ಮವೇನಾ?
ಇವೆಲ್ಲ ಏಕ ಇಲ್ಲಿಂದ ಅಲ್ಲಿವರೆಗೂ.
ಬನ್ನಿ ತೋರ್ಸ್ ಬನ್ನಿ ಹಾಗೆ. ಇವೇನು ಹೇಳ್ತೀರಾ ರೇಟು?
ಇವು ತೊಂಬತ್ತೈದು ಹೇಳ್ತಾವ್ರೆ.
ಎಷ್ಟು ಎಷ್ಟೆಲ್ಲ ಆಗವೆ ಗೌಡ್ರೆ ಇವು?
ಇವೊಂದು ಅಲ್ಲಿ ಹಾಕಿಲ್ಲ, ಒಂದು ಮಾಡಿಲ್ಲ.
ಹಾಂ ಇದು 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 ಇದು
ಹಾಂ, ನೋಡು ಇಲ್ಲಿ ಮಾತಾಡಿಲ್ಲ ನೋಡು. ನಮ್ಮ ರೈತರು ಕೊತ್ತೂರು ಕೊತ್ತೂರು.
ಇರು ಇರು ಇದು ಒಂದೂವರೆ ಲಕ್ಷ.
ಹಾಂ, ಒಂದೂವರೆ ಲಕ್ಷ ಹೇಳ್ತಾವ್ರೆ. ಹಾಂ, ಇವು ಕಡೆ ಅಲ್ಲ, ಹೊಸಬಾಯಿ ಹೊಸಬಾಯಿ.
ಇವೆಷ್ಟೆಲ್ಲ ಆಗವೆ? ಕಡೆ ಅಲ್ಲ, ಹೊಸಬಾಯಿ.
ಹ್ಞೂ, ಹೊಸಬಾಯಿ
ಹಾಂ ಹಾಂ ನೋಡ್ರಿ, ಇದು ಇದೊಂದು ಕೊನೆ ಎರಡೆರಡೆಲ್ಲ ಆಗವ.
ಇದು. ಹ್ಞೂ, ಎರಡೆರಡು ಅಲ್ಲು. ಹ್ಞೂ ಹ್ಞೂ, ಇವು ಒಂದೂವರೆ ಹೇಳ್ತಾವ್ರೆ ಇವನು.
ಇವೇನು ಹೇಳ್ತೀರಾ ರೇಟು ಗೌಡ್ರೆ? ಒಂದೂವರೆ ಹೇಳ್ತಾ ಇದೀರಾ.
ಹ್ಞೂ ಹ್ಞೂ,
ಬನ್ನಿ ಹಾಗೆ ನೋಡಿ, ನಮ್ಮ ರೈತರೆಲ್ಲ ಒಂದು ಜಾಗದಲ್ಲಿ ಸೇರ್ಕೊಂಡ್ಬಿಟ್ಟಾರೆ.
ಹಾಂ, ನೋಡಿ ಇಲ್ಲಿ ಸೇರ್ಕೊಂಡವ್ರೆ ನಮ್ಮ ಕೊತ್ತೂರು.
ಎಲ್ಲ ಎಲ್ಲ ಆತ್ಮೀಯರು.
ಹಾಂ, ಪಟೇಲಪ್ರು ಇವರೆಲ್ಲ ಸೇರ್ಕೊಂಡವ್ರೆ, ಮಾತಾಡಿ.
ಹಾಂ ಎಲ್ಲ ಆತ್ಮೀಯರಾಗಿ ಕುತ್ಕೊಂಡ್ರು ನೋಡ್ರಿ. ಇವರು ಪಟೇಲಪ್ಪನವರು ತುಂಬಾ ಆತ್ಮೀಯರು ನಮ್ಗ.
ಹಾಂ, ತಗೋ ಇದು ಕೊಡು, ಇದು ಅವ್ರಿಗೆ ಮಾತಾಡ್ಲಿ.
ನಮ್ಮ ಭಾಗದಲ್ಲಿ ನಮ್ಮ ಭಾಗದಲ್ಲಿ ಮೊದಲನೇ ಬಾರಿಗೆ
ಹ್ಞೂ, ಅವ್ರಿಗೆ ಮಾತಾಡ್ಲಿ.
ನಮಸ್ಕಾರ ಪಟೇಲ್ ಅಣ್ಣವ್ರೆ.
ಹಾಂ ಹೇಳಿ.
ಅಣ್ಣ, ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಕೊತ್ತೂರು ಅಂತ.
ಜಿ ಹಾಂ ಕೊತ್ತೂರು ಅಂತೇಳಿ ನಮ್ಮ ಭಾಗದಲ್ಲಿರೋರು ನೀವು. ನೀವು ನಮ್ಮ ರೈತರೇ ಪಾಪ ಈ ಜಾತ್ರೆಗೆ ಬಂದಿದ್ದೀರಾ, ಹೇಗೆ ಅನಿಸುತ್ತೆ ನಿಮಗೆ?
ಏನು ಅನಿಸ್ತೈತೆ ಸ್ವಾಮಿ, ಏನು ಅನುಕೂಲ ಇಲ್ಲ ಇಲ್ಲಿ.
ಹಾಂ
ಏನಂದ್ರೆ ನೀರಿಲ್ಲ, ಮೇವಿಲ್ಲ. ನಮ್ಮ ಘಾಟಿ ಜಾತ್ರೆ ಒಳಗೆ ಜನಗಳಿಗೆ ಊಟ ಹಾಕ್ತಿದ್ರು, ಈ ದನಗಳಿಗೆ
ಹ್ಞೂ ಹ್ಞೂ
ಮೇವು ಕೊಡ್ತಿದ್ರು, ಮೇವು ಕಟ್ಟೋದು ಏನಿಲ್ಲ,
ಮೇವು ಕೊಡ್ತಿದ್ರು. ಇಲ್ಲಿ ಏನು ಅನುಕೂಲನೇ ಇಲ್ಲ.
ಹ್ಞೂ
ನಮ್ಮ
ವೇಸ್ಟ್ ಇಲ್ಲಿ ಎಲ್ಲ ಸುಂಕ,
ಹಾಂ
ದುಡ್ಡು ಕಟ್ಸ್ಕೊಳೋದು, ಸುಂಕ ಅಂತ ದುಡ್ಡು ಇಸ್ಕೊಳೋದು.
ಹ್ಞೂ ಅಣ್ಣ, ಸುಂಕ ಏನು ಜಾಸ್ತಿ ಕಲೆಕ್ಷನ್ ಮಾಡ್ತದೆ ಅಂತ ಹೌದಾ?
ಹಾಂ ಸುಂಕ ಸುಂಕ ನೂರೈವತ್ತು ಮಾಡವ್ರೆ,
ಹಾ, ನೂರ ಐವತ್ತು ರೂಪಾಯಿ.
ನೂರೈವತ್ತು ಮಾಡೋರೆ.
ಹಾ
ಏನೋ ಗಾಡಿಗೆ ನೂರು ರೂಪಾಯಿ,
ನೂರೈವತ್ತು ರೂಪಾಯಿ
ಹಾ ಐವತ್ತು ರೂಪಾಯಿ.
ಓರಿಗೆ ಒಂದು ಜೊತೆ ಓರಿಗೆ ಐವತ್ತು ರೂಪಾಯಿ. ಹಾಂ, ನಮ್ಮ ಘಾಟಿಯಲ್ಲಿ ನಮ್ಮ ಘಾಟಿಯಲ್ಲಿ ಯಾವುದೇ ಥರದ ಸುಂಕನೂ ಇರಲಿಲ್ಲ.
ನೂರೈವತ್ತು ರೂಪಾಯಿ ಮಾಡವ್ರೆ. ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಹಾಂ, ತುಂಬ ಫ್ರೀ ಇತ್ತು, ತುಂಬ ಅನುಕೂಲನೂ ಇತ್ತು.
ಅನುಕೂಲ ಇತ್ತು, ಇಲ್ಲಿ ಏನು ಅನುಕೂಲನೂ ಇಲ್ಲ.
ಇಲ್ಲಿ ಯಾವ ಅನುಕೂಲನೂ ಇಲ್ಲ.
ನಮ್ಮ ಘಾಟಿಯಲ್ಲಿ ಎಲ್ಲ ಊಟ.
ಹಾಂ ಹ್ಞೂ
ನಮ್ಮ ನಮ್ಮ ಮಿನಿಸ್ಟರ್ ಆದ್ರೆ ಪರಮೇಶ್ವರ್ ಅವರು ಏನು ಅನುಕೂಲ ಮಾಡಿಕೊಟ್ಟಿಲ್ಲ.
ಹಾಂ ಮಾಡಿಕೊಟ್ಟಿಲ್ಲ.
ಏನು ಪ್ರಯೋಜನ ಇಲ್ಲ.
ಈ ಭಾಗದಿಂದ ರೈತರು ಓಟ್ ಹಾಕಿದ್ದಾರೆ, ಆ ರೈತರು ಓಟ್ ಹಾಕಿರೋದಕ್ಕೆ ಬೆಲೆ ಬೇಡವೆ?
ಹಾಂ, ಬೆಲೆ ಇಲ್ಲ, ಬೆಲೆ ಇಲ್ಲ.
ಹಾಂ, ನೋಡ್ರಿ, ನಮ್ಮ ಭಾಗದ ಈ ಪಟೇಲಪ್ಪನವರು ನಮ್ಮ ಈ ಬ ನಮ್ಮ ಊರಿನ ಭಾಗದಲ್ಲಿ ಮೊದಲು K S R T C bus driver ಇವ್ರು ಹೇಳ್ಬೇಕಂತಂದ್ರೆ,
ಅದು ನೋಡಿದ್ರೆ
ನೋಡಿದ್ರೆ
ಆಯ್ತಾ? ತುಂಬ ಖುಷಿ ಆಗುತ್ತೆ, ಆಯ್ತಾ?
ಮಾತಾಡು
ಹೌದಾ?
ಸರ್ಕಾರಿ ಭಾಗದಲ್ಲಿ K S R T C bus driver ಅಂದ್ರೆ ಈ ಅಪ್ಪ ಒಬ್ಬನೇ ಮೊದಲಿಗೆ ನಮ್ಮೂರು.
ಹೌದು ಹೌದು ಹೌದು.
ಹಾಂ, ನಮ್ಮ ಭಾಗದಲ್ಲಿ. ಆಮೇಲೆ ಅನಂತರದಲ್ಲಿ ಜಾಸ್ತಿ ಜನ ಆಗೋದ್ರು, ಅದು ಬೇಡ ಸೆಕೆಂಡ್ರೆ ಏನೋ ಎಲ್ಲ ನಿವೃತ್ತಿ
ಹಾಂ
ಹಳಬರು ಹಳಬರು ಹಳಬರು.
ಹೊಂದಿದ್ದೀರಾ. ಹಾಂ, ಇವತ್ತು ಏನೋ ಈ ಕಯಾಸ್ ಕಟ್ಕೊಂಡು ಇಲ್ಲಿ ಓರಿ ಕಟ್ಕೊಂಡು ಬಂದಿದ್ದೀರಾ, ತುಂಬ ಖುಷಿ ಆಗುತ್ತೆ ನಿಮ್ಮನ್ನ ಭೇಟಿಯಾಗಿ.
ಹೌದು.
ಈ ಜಾಗದಲ್ಲಿ ವ್ಯವಸ್ಥೆ ಅಷ್ಟೊಂದೇನು ಇಲ್ಲ,
ಏನು ಏನೂ ಇಲ್ಲ, ಏನು
ಏನಿಲ್ಲ.
ಬೇಜಾರು ಮಾಡ್ಕೊಂಬೇಡ್ರಿ. ಏನಾದರೂ ಹೇಳಂಗಿದ್ರೆ ಮನ್ಮುಟ್ಟಿಸಿ ಹೇಳಂಗಿದ್ರೆ ಹೇಳ್ಬಿಡ್ರಿ.
ಇದಿಷ್ಟೇ, ಇನ್ನೇನು ಹೇಳೋದು, ಅನುಕೂಲ ಇಲ್ಲ.
ಹಾಂ,
ನಾವು ಇಷ್ಟು ಮಾತ್ರ ಹೇಳ್ಬಲ್ಲೆ.
ತುಂಬ ಖುಷಿ ಆಗುತ್ತೆ ಅಣ್ಣವ್ರೆ ನಿಮ್ಮನ್ನೆಲ್ಲ ಭೇಟಿಯಾಗಿ. ನೋಡಿ ಓರಿಗಳು ಹೇಗಿದೆ ಅಂತೇಳಿ ಎಲ್ಲ ಕಟ್ಕೊಂಡ್ ಬಂದಿದ್ದಾರೆ ಪಾಪ ಯಜಮಾನ್ರು. ಹ್ಞೂ
ನೀರಿಲ್ಲ ಈ ಟೈಮ್ಗೆ.
ಅಣ್ಣ, ತುಂಬ ಧನ್ಯವಾದಗಳು ಅಣ್ಣವ್ರೆ.
ಹಾಂ ಆಯ್ತು.